ಹಾಯ್ ವೆಲ್ಕಮ್ ಬ್ಯಾಕ್ ಟು ಮಾಹಿತಿ ದುನಿಯಾ ಯೂಟ್ಯೂಬ್ ಚಾನಲ್ ಮೈ ಡಿಯರ್ ಸೊ ಈ ಒಂದು ವಿಡಿಯೋದಲ್ಲಿ ಏನು ಕೆ ಪಿ ಸಿದು ಒಂದು ಇಶ್ಯೂ ಆಗಿತ್ತು ಅಬೌಟ್ ಎಕ್ಸಾಮ್ ಕನ್ನಡ ಭಾಷಾ ಅಂತರದ್ದು ಮಿಸ್ಟೇಕ್ ಆಗಿದೆ ಅಂತ ಹೇಳಿ ಸೊ ಅದು ಒಂದು ಅಪ್ಡೇಟ್ ಇರುತ್ತೆ ಇಂಪಾರ್ಟೆಂಟ್ ಬ್ರೇಕಿಂಗ್ ಅಪ್ಡೇಟ್ ಸೊ ನೋಡ್ತಾ ಹೋಗೋಣ ಇನ್ ಲೈಟ್ ಆಫ್ ರಿಪೋರ್ಟ್ಸ್ ಆಫ್ ಇನ್ಅಪ್ರೋಪ್ರಿಯೇಟ್ ಕನ್ನಡ ಟ್ರಾನ್ಸ್ಲೇಷನ್ ಆಫ್ ದ ಕ್ವೆಶನ್ಸ್ ಇನ್ ದ ಕೆ ಪಿ ಎಸ್ ಸಿ ಗೆಜೆಟೆಡ್ ಪ್ರೊಫೆಷನಲ್ ಎಕ್ಸಾಮಿನೇಷನ್ ಐ ಹ್ಯಾವ್ ಡೈರೆಕ್ಟೆಡ್ ಕೆ ಪಿ ಎಸ್ ಸಿ ಟು ರೀಕಂಡಕ್ಟ್ ಆಫ್ ದ ಎಕ್ಸಾಮಿನೇಷನ್ ವಿತ್ ಇನ್ Two months to ensure fairness to all the candidates. Those responsible for these lapses have been relieved of their duties. The upcoming examination will be conducted with the utmost responsibility and accountability following all due diligence. We remain committed to upholding the integrity of our recruitment process, Santa. ಒಂದು ಮೆಸೇಜನ್ನು ಅಥವಾ ಟ್ವಿಟ್ಟರ್ ಅಂಡ್ ಎಕ್ಸ್ ಖಾತೆಯಲ್ಲಿ ಮಾಡಿರ್ತಾರೆ ಸೊ ಮಾನ್ಯ ಸಿ ಎಂ ಅವರು ಏನದು ಮರುಪರೀಕ್ಷೆ ಮರುಪರೀಕ್ಷೆಯನ್ನು ಮರು ಪರೀಕ್ಷೆಯನ್ನು ಇನ್ನು ಎರಡು ತಿಂಗಳ ಒಳಗಾಗಿ ಮಾಡ್ತೀವಿ ಅಂತ ಹೇಳಿದ್ದಾರೆ ಸೊ ರೀಕಂಡಕ್ಟಿಂಗ್ ಆಫ್ ದ ಎಕ್ಸಾಮಿನೇಷನ್ ಅಂತ ಹೇಳಿ ಸೊ ಏನೋ ಒಂದು ತಪ್ಪುಗಳಾಗಿತ್ತು ಕನ್ನಡ ಭಾಷಾಂತರದಲ್ಲಿ ಸೊ ಅಲ್ಲಿ ಇಲ್ಲಿ ಒಂದು ನ್ಯಾಯ ಸಿಕ್ಕಿದೆಯೇ ಅಂತ ಅನ್ನಿಸ್ತಾ ಇದೆ ಲೆಟ್ ಸಿ ಓ ಫ ಫಾರ್ ದ ಬೆಸ್ಟ್ ಅಂತ ಹೇಳ್ತಾ ಚೆನ್ನಾಗಿ ಎಕ್ಸಾಮನ್ನು ಇನ್ನೊಂದು ಸಾರಿ ಕಂಡಕ್ಟ್ ಮಾಡ್ತಾರೆ ಬರೀರಿ ಅಂತ ಹೇಳ್ತಾ ಮತ್ತೊಂದು ವೀಡಿಯೋ ಜೊತೆ ಸಿಗ್ತೀನಿ ಅಲ್ಲಿವರೆಗೂ ಟೇಕ್ ಕೇರ್ ಧನ್ಯವಾದಗಳು ಮತ್ತೇನಾದರೂ ಅಪ್ಡೇಟ್ಸ್ ಇದ್ದರೆ ತಮಗೆ ಕೊಡ್ತೀನಿ ಅಲ್ಲಿವರೆಗೂ ಟೇಕ್ ಕೇರ್ ಧನ್ಯವಾದಗಳು ಉಂಟು ಮಾಹಿತಿ ದುನಿ ಯೂಟ್ಯೂಬ್ ಚಾನಲ್ ಥ್ಯಾಂಕ್ ಯು